ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದಲಿತರ ಕುಂದುಕೊರತೆ ಸಭೆ ಬಹಿಷ್ಕಾರ. ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದಲಿತ ವಿರೋಧಿ ಧೋರಣೆ ಹಾಗೂ ದಲಿತ ಮುಖಂಡರಿಗೆ ಅಪಮಾನ ಹಾಗೂ ನೆಪ ಮಾತ್ರಕ್ಕೆ ಸಭೆ ಮಾಡುವ ಉದ್ದೇಶದಿಂದ ದಲಿತ ಮುಖಂಡರು ಸಭೆಯನ್ನ ಬಹಿಷ್ಕರಿಸಲಾಗಿತ್ತು. ಮಾಸ್ತಿ ಮತ್ತು ಟೇಕಲ್ ಹೋಬಳಿ ದಲಿತ ಮುಖಂಡರಿಂದ ಮಾಸ್ತಿ ಪೊಲೀಸ್ ಠಾಣಾ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಸರ್ಕಾರದ ಸುತ್ತೋಲೆಯಂತೆ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾಲೂರು ತಾಲೂಕಿನ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದಲಿತರ ಕುಂದುಕೊರತೆ ಸಭೆಯನ್ನ ಮಾಸ್ತಿ ಪೊಲೀಸ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಬೇಕಿತ್ತು. ಆದರೆ ಮಾಸ್ತಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಸಭೆಗೆ ಹಾಜರಾಗದೆ ದಲಿತರ ಹಕ್ಕುಗಳನ್ನು ಕಸಿಯುವಲ್ಲಿ, ದಲಿತರನ್ನ ದಮನ ಮಾಡುವ ನಿಟ್ಟಿನಲ್ಲಿ ಕಾಟಾಚಾರದ ಸಭೆ ಕರೆದು ಕೆಲಸ ಮಾಡುತ್ತಿದ್ದಾರೆ. ಸಭೆಯಲ್ಲಿ ಕುಂಟು ನೆಪಕ್ಕೆ ಒಬ್ಬ ದಲಿತ ಮಹಿಳಾ ಅಧಿಕಾರಿಯನ್ನೇ ನೇಮಿಸಿ ದಲಿತರ ಕುಂದುಕೊರತೆ ಸಭೆಗೆ ಅಪಮಾನ ಮಾಡಿರುತ್ತಾರೆ. ಮಾಸ್ತಿ ಹೋಬಳಿ ಹಾಗೂ ಟೇಕಲ್ ಹೋಬಳಿಯ ಎರಡು ಹೋಬಳಿಯಲ್ಲಿ ಸುಮಾರು ಒಂದೂರ ಅರವತ್ತೈದು ಹಳ್ಳಿಗಳಿದ್ದು ಸುಮಾರು ದಲಿತ ಸಂಘಟನೆಗಳು, ಮುಖಂಡರುಗಳು, ಹೋರಾಟಗಾರರು ಇದ್ದಾರೆ. ಆದರೆ ಕೇವಲ ಮೊಬೈಲ್ ಕರೆ ಮೂಲಕ ಬೆರಳೆಣಿಕೆಯಷ್ಟು ದಲಿತ ಮುಖಂಡರಿಗೆ ಆಹ್ವಾನ ನೀಡಿ ಸಭೆ ನಡೆಸಲು ಮುಂದಾದಾಗ ದಲಿತ ಮುಖಂಡರು ರೊಚ್ಚಿಗೆದ್ದು ಸಭೆಯನ್ನು ಬಹಿಷ್ಕಾರ ಹಾಕಿದ್ದಾರೆ. ಈ ಸಮಯದಲ್ಲಿ ದಲಿತ ಮುಖಂಡರಾದ Kembodi Narayanappa Kembodi Narayanappa H V Srinivas, D N Narayanaswamy, Halehalli Thimmarayappa, Marlahalli Ambareesh, Varadapura Narayanaswamy, Masti Nagaraj ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಲ್ಲ ಮೇಡಮ್, ಈಗ ಕಾರಣಾಂತರಗಳು ಕನಿಷ್ಠ ಪಕ್ಷ ಈ ಸಭೆ ಮಾಡಿ ಎಷ್ಟು ದಿವಸ ಆಯ್ತು?
ಅಣ್ಣ, ಇವಾಗ ನೀವು ನೀವು ಹೇಳಿರೋ ವಿಚಾರ ನಮಗೆ ಮುಟ್ಟಿದೆ. ಅದು ತಿಂಗಳಿಗೊಂದ್ಸರಿ ಮಾಡಬೇಕು ಅಂತ ಎಲ್ಲ ಕಡ್ಡಾಯ. ಏನೋ ಕಾರಣಾಂತರಗಳಿಂದ ಮಾಡಿಲ್ಲ. ಇದನ್ನ ನಮ್ಮ ಇನ್ಸ್ಪೆಕ್ಟರ್ ಗಮನಕ್ಕೆ ತರ್ತೀವಿ.
ಅಲ್ಲ ಮೇಡಮ್, ಈಗ
ನೀವು ನೀವು ಹೇಳ್ದಂಗೆ ತಿಂಗಳಿಗೊಂದ್ಸರಿ ಮಾಡೋಕ್ಕೆ
ನಾನು ಅವಾಗೇನೆ ಹೇಳಿದ್ದೀನಿ, ಇನ್ಸ್ಪೆಕ್ಟರ್ ಬರ್ತಾರೆ, ದೊಡ್ಡ ಫೋಟೋ ಒಂದು ತೆಗೀರಿ, ಒಂದು ಇದಾಗಲಿ ಮಾಡ್ತಾರೆ.
ಅಣ್ಣ, ಒಂದೇ ಒಂದು ನಿಮಿಷ. ವಿಡಿಯೋನೇ ಮಾಡ್ತಾರೆ.
ನಾವು ನಾವು ಬಾಯ್ಕಟ್ ಮಾಡ್ರೇನೆ ಇದಕ್ಕೆ ಬರೆಯಿಸ್ಕೊಂಡು
ಹೌದು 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 ಹೌದು.
ನಾವೇನಂದ್ರೆ ನಮ್ಮದು ನಮ್ಮದು ಏನೂ ನಡೆಯಲ್ಲ ಇಲ್ಲಿ.
ಮುಂದಿನ ದಿನಗಳಿಗೆ.
ದಲಿತರ ಮುಖಂಡರು ಏನೂ ನಡೆಯಲ್ಲ. ನಾಲ್ಕು ತಿಂಗಳಿಂದ ಪ್ರತಿಯೊಬ್ಬ ಮೆಂಬರ್ನ ಕರ್ಸ್ರಿ, ಗ್ರಾಮ ಪಂಚಾಯತ್ಗಳಲ್ಲಿ ಮೆಂಬರ್ಗಳು ಕರ್ಸ್ರಿ, ಎಲ್ಲ ಎಷ್ಟು ಜನ ಅಧ್ಯಕ್ಷರಿದ್ದಾರೆ ಕರ್ಸಿರಿ, ದೊಡ್ಡದಾಗಿ ಅಲ್ಲಿ ಸಭೆ ಕರೀರಿ, ಟೇಕಲ್ ಹೋಬಳಿ ಮಾಸ್ತಿ ಹೋಬಳಿ ಎರಡು ಅಂತ ಹೇಳ್ಬಿಟ್ಟು ನಾಲ್ಕು ತಿಂಗಳಾಗಿದೆ ಹೇಳಿ. ಯಾವುದಕ್ಕೂ ಇದು ಇಲ್ಲಿ ರೆಸ್ಪಾನ್ಸ್ ಇಲ್ಲ. ನಾವ್ಯಾಕೆ ಕಾಟಾಚಾರಕ್ಕೆ ದಲಿತ ಮುಖಂಡರನ್ನು ಕರೆದು ಮೀಟಿಂಗ್ ಮಾಡೋದು ಏನಿದೆ ನಿಮಗೆ? ನಿಮ್ಮ ಸರ್ಕಾರ ಎರಡು ಜೀಪ್ ಇದೆ, ಎರಡು ಜೀಪು ಎರಡು ಜೀಪ್ ಇದೆ.
ದಲಿತ ದಲಿತ ಮುಖಂಡರನ್ನಾಗಿ ನಾವು ನಾವು ಮಾತಾಡ್ಕೊಂಡ್ ಬಂದಿರೋದು ಇಲ್ಲಿ.
ಆ ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ಗ್ರಾಮ ಪಂಚಾಯತ್ ಎಷ್ಟು ಜನ ಮೆಂಬರ್ ಅವರೇ, ಯಾರು S C S T member ಇಷ್ಟವ್ರೆ, ಅವ್ರಿಗೆ ನೋಡಪ್ಪ ಈಗ ಮೀಟಿಂಗ್ ಇದೆ ಬರಬೇಕು ಅಂತ ಹೇಳೋದು ಅವತ್ತು ಹೇಳಿದ್ದು ನಾವು. ಯಾವುದೇ ಮಾಹಿತಿ ಇಲ್ಲ. ನಿಮ್ಗೆ ಇಷ್ಟ ಬಂದ ಸರ್ ನೀವು ಮಾಡ್ತೀರಿ, ನಮ್ಮ ದಲಿತರ ಹಕ್ಕುಗಳನ್ನೇ ನೀವು ಪೊಲೀಸರಿಗೆ ಕದೀತೀರಿ. ಯಾಕಂದ್ರೆ ಬಹುವಳಿ ಇದು S C S T meeting ಸರ್ಕಾರ ಕೊಟ್ಟಿರೋದು ಬಹುವಳಿ ನಮಗೆ, ಅದನ್ನೇ ನೀವು ಮಾಡ್ತಾ ಇಲ್ಲ ಅಂದಮೇಲೆ ನಾವು ಯಾಕೆ ಇಲ್ಲಿ ಕೂತ್ಕೋಬೇಕು ಹೇಳಿ?
ಆಮೇಲೆ ಈ ಆದೇಶ ಆದ್ಮೇಲೆ ಎಷ್ಟು ಮೀಟಿಂಗ್ಗಳು ಮಾಡಿದಿರಿ, ಆ ಲೆಕ್ಚರ್ ಏನ್ ಮೇಂಟೈನ್ ಮಾಡಿದಿರಿ? ಅದು
ಇದೆ ಬಿಡ್ರಿ ಅದು. ಎಸ್ ಸಿ ಎಸ್ ಟಿ ಸಭೆಗಳನ್ನ, ಕುಂದುಕೊರತೆ ಸಭೆಗಳನ್ನ ಎಷ್ಟು ದಿವ್ಸಕ್ಕೊಂದ್ಸರಿ ಮಾಡಬೇಕು, ಏನ್ ಪ್ರೊಸೀಜರ್ ಅಂತ ಸ್ವಲ್ಪ ಹೇಳ್ಕೊಡ್ರಕ್ಕ, ಆಮೇಲೆ ಮಾತಾಡೋದು. ಅದೇ ವಿಷಯನೇ ಗೊತ್ತಿಲ್ಲ ಅಂದ್ಮೇಲೆ ನಾವೇನ್ ಹೇಳ್ಬೇಕು?
ಪ್ರತಿ ಭಾನುವಾರ ಪ್ರತಿ ಭಾನುವಾರ ಎರಡನೇ ವಾರದಲ್ಲಿ ಮಾಡ್ತೀವಂತ ಅವ್ರ ಕಡೆಯಿಂದ ಬರ್ಲಿ ನಮಗೆ.
ಅದು ನಾವ್ ಹೇಳೋದು ಬೇಡ, ಅವ್ರು ಹೇಳೋದು. ಎಸ್ ಸಿ ಎಸ್ ಟಿ ಜನಾಂಗದ
ಅಣ್ಣ, ಇರೋಣ ಒಂದು ನಿಮಿಷ ಹಂಗೆ.
ಈ ದಿವಸ S C S C S T ಜನಾಂಗದ ಕುಂದುಕೊರತೆಗಳ ಸಭೆ ಅಂತ ಕರೆದಿದ್ರು. ಅಂದ್ರೆ ಫೋನ್ ಮೂಲಕ ಕೆಲವೇ ಕೆಲವು ಮುಖಂಡರುಗಳಿಗೆ ಮಾತ್ರ ವಿಚಾರ ಮುಟ್ಟಿಸಿದ್ರು. ಕೆಲವೇ ಕೆಲವು ಮುಖಂಡರುಗಳಿಗೆ ವಿಚಾರ ಮುಟ್ಟಿಸಿದ ಕಾರಣ ಇಲ್ಲಿ ಜನಸಂಖ್ಯೆ ಕಡಿಮೆ ಬಂದಿದ್ದಾರೆ. ನಮ್ಮ ಸಮುದಾಯದ ಜನಸಂಖ್ಯೆ ಕಡಿಮೆ ಯಾಕೆ ಬಂದಿದ್ದಾರೆ ಅಂದ್ರೆ ವಿಚಾರದ ಕೊರತೆ, ಅವ್ರಿಗೆ ವಿಚಾರ ಮುಟ್ಟದೇ ಇರೋದು ಕೊರತೆ. ಹಂಗಾಗಿ ನಾವು ಇಲ್ಲಿ ಬಾಯ್ಕಟ್ ಮಾಡಿದೀವಿ, ಸಭೆನ ಬಾಯ್ಕಟ್ ಮಾಡಿದೀವಿ. ಯಾಕೆ ಬಾಯ್ಕಟ್ ಮಾಡಿದೀವಿ ಸಭೆನ ಅಂತಂದ್ರೆ, ನಾವು ನಮ್ಮ ಸಮುದಾಯದ ಜನಗಳು ಏನಿದ್ದಾರೆ, ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ಮತ್ತೆ ಅಧಿಕಾರಿಗಳು, ಎಲ್ಲ ಇಲಾಖೆಗಳ ಅಧಿಕಾರಿಗಳಾಗ್ಬೋದು, ಪ್ರತಿಯೊಬ್ಬರಿಗೂ ವಿಚಾರ ಮುಟ್ಟಿಸಿ, ಮತ್ತೆ ಈ ಸಭೆನ ಬರೀ ಸ್ಟೇಷನ್ ಒಳಗಡೆ ಮಾಡೋ ಸಭೆ ಅಲ್ಲ ಇದು. ಇಲ್ಲಿ ಪೆಂಡಾಲ್ ಹಾಕಿ ಆಚೆ ಎಲ್ಲ ಜನಸಂಖ್ಯೆ ಹೆಚ್ಚಿನ ರೀತಿಯಲ್ಲಿ ಸೇರಿಸಿ ವಿಚಾರ ಎಲ್ಲರಿಗೂ ವಿಚಾರ ಮುಟ್ಟಿಸಿ, ಪ್ರತಿಯೊಂದು ಅಧಿಕಾರಿಗಳನ್ನೂ ಅಲ್ಲಿ ಕರೆಸಿ, ಯಾವುದು ಕುಂದುಕೊರತೆಗಳು ಇರ್ತದೋ, ನಮ್ಮ ಸಮುದಾಯದಕ್ಕೆ ಏನೇನು ತೊಂದರೆಗಳು ಅನಾನುಕೂಲಗಳಾಗಿರುತ್ತೋ ಅದನ್ನೆಲ್ಲ ಆ ಸಭೆಯಲ್ಲಿ ವಿಚಾರ ಮಂಡಿಸಿ, ಆ ವಿಚಾರಗಳು ಆ ಇಲಾಖೆ ಅಧಿಕಾರಿಗಳಿಂದ ನಮಗೆ ಆಗಿರೋಂಥ ಕುಂದುಕೊರತೆಗಳು, ತೊಂದರೆ, ತಗಾದಿಗಳನ್ನೆಲ್ಲ ಕ್ಲಿಯರ್ ಮಾಡುವಂಥ ಸಭೆ ಆಗಬೇಕು. ಆ ಕಾರಣಕ್ಕೆ ಇವತ್ತು ಕರೆದಿರೋಂಥ ಸಭೆನ ಬಾಯ್ಕಟ್ ಮಾಡಿದ್ದೀವಿ. ಈ ಸಭೆ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಸಮುದಾಯದ ಮುಖಂಡರುಗಳು, ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು ಏನಿದಾರೋ ಅವ್ರು ಎಲ್ಲರಿಗೂ ವಿಚಾರ ಮುಟ್ಟಿಸಿ ಈ ಸಭೆನ ಆಚೆ ಪೆಂಡಲ್ ಹಾಕಿ ಮಾಡಿ ಇದನ್ನು ಸಭೆನ ಅತಿ ಹೆಚ್ಚಿನ ರೀತಿಯಲ್ಲಿ ಜನ ಸೇರಿಸಿ ಅದು ಉಪಯೋಗ ಆಗಬೇಕು. ಸರ್ಕಾರ ಏನು ಕರೆ ಹೇಳಿದ್ದಾರೆ, ತಿಂಗಳಿಗೊಂದು ಸಭೆ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಆಲ್ರೆಡಿ ತಿಂಗಳಿಗೊಂದು ಸಭೆಗಳಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಥರ ಆದರೆ ನಾವು ಸಭೆಗಳಿಗೆ ಬಾಯ್ಕಟ್ ಮಾಡ್ತೀವಿ, ಸಭೆಗಳು ನಾವು ಅಟೆಂಡ್ ಮಾಡಲ್ಲ. ಆದ್ರಿಂದ ತಿಂಗಳಿಗೊಂದು ಸಭೆಗಳು ಎಲ್ಲ ಪೊಲೀಸ್ ಇಲಾಖೆ ಇದರಲ್ಲೂ ಆಗಬೇಕು. ಇದು ನಮಗೆ ಉಪಯೋಗ ಆಗಬೇಕಾದ್ರೆ ಎಲ್ಲ ಇಲಾಖೆಯಲ್ಲಿ ಸಭೆಗಳಾಗಲೇಬೇಕು ಅಂತೇಳಿ ಇವತ್ತು ಬಾಯ್ಕಟ್ ಮಾಡಿ ನಾವು ಈಚೆ ಬಂದಿದ್ದೀವಿ.
ಮುಖಂಡರುಗಳು ಇವತ್ತು ನಮ್ಮ ಪೊಲೀಸ್ ಠಾಣೆಯಲ್ಲಿ ಸರ್ಕಾರದ ಆದೇಶದ ನಿಯಮದಂತೆ ಇವತ್ತು ನಮ್ಮ ಕೆಂಬೋಡಿ ನಾರಾಯಣಣ್ಣ ಸ್ನೇಹಿತರು ಹೇಳ್ದಂಗೆ ತಿಂಗಳಿಗೊಂದು ಭಾನುವಾರ ದಿವಸ ಒಂದು ಅಟ್ರಾಸಿಟಿ ಮೀಟಿಂಗನ್ನು ಮಾಡಬೇಕು. ಅದರಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದವರಿಗೆ ಏನಾದರೂ ಕುಂದು ಕೊರತೆಗಳಿದ್ದಲ್ಲಿ ಅಂಥಗಳದ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳತಕ್ಕಂಥ ವಿಚಾರಗಳನ್ನ ಇವತ್ತು ಸ್ಟೇಷನಲ್ಲಿ ಮಾಡಬೇಕಾಗಿತ್ತು. ಆದರೆ ಇಂದಿನ ಆ ಒಂದು ಸಭೆಗಳೆಲ್ಲ ತುಂಬ ದಿನಗಳಿಂದ ಸಭೆಗಳು ಮಾಡಿದ್ದಾರೆ. ಅಲ್ಲದೆ ನಮ್ಮ ನಾರಾಯಣಣ್ಣವ್ರು ಹೇಳ್ದಂಗೆ ನಮ್ಮದು ಮಾಸ್ತಿ ದೊಡ್ಡ ಪಂಚಾಯಿತಿ, ಟೇಕಲು ಸಹ ದೊಡ್ಡ ಪಂಚಾಯಿತಿ. ಇವತ್ತು ಅಲ್ಲಿ ಇಲ್ಲಿ ನಮ್ಮ ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇರ್ತಕ್ಕಂಥ ಘಟನೆಗಳು ದಿನನಿತ್ಯ ಮ ಪತ್ರಿಕೆ ಮಾಧ್ಯಮಗಳಲ್ಲಿ ನೋಡ್ತೀವಿ, ಟಿ ವಿ ಮಾಧ್ಯಮಗಳಲ್ಲಿ ನೋಡ್ತೀವಿ. ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಇಲ್ದಿತ್ತೆ ನಮ್ಗೆ ಮನಸ್ಸಿಗೆ ನೋವಾಗಿದೆ. ಏಕೆಂದರೆ ಇಲ್ಲಾಗುವಂಥ ವಿಚಾರಗಳನ್ನ ಇಲ್ಲೇ ನಾವು ತೀರ್ಮಾನ ತಗೊಂಥ ಶಕ್ತಿ ಸಬ್ ಇನ್ಸ್ಪೆಕ್ಟ್ರಿಗಿಲ್ಲ. ಇಲ್ಲಿ ಏನು ನಡೆದಿದೆಯೋ ಅವ್ರ ಗಮನ ತಂದ್ರೇ ಅವ್ರು ಚರ್ಚೆ ಮಾಡೋದು. ಅದರಿಂದ ಇವತ್ತು ನಮ್ಮ ದಲಿತರ ಮುಖಂಡರೆಲ್ಲ ನೊಂದುಕೊಂಡು ನಮ್ಮ ಈಗ ಇಲ್ಲಿ ಒಂದು ಚರ್ಚೆ ಆಗ್ತದೆ, ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮುಂದೆ ಒಂದು ಚರ್ಚೆ ಆಗ್ತದೆ. ಇವೆಲ್ಲ ಬೇಡ. ಹಾಗೆ ಇವತ್ತು ಸಮ ಇವತ್ತು ಬಂದಿರತಕ್ಕಂಥ ಸಮುದಾಯ ಜನ ಅಂದರೆ ಒಂದು ಇಪ್ಪತ್ತು ಜನ ಅಷ್ಟೇ ಇದ್ದಾರೆ. ಟೇಕಲರ್ ಸರಿಯಾಗಿ ಬಂದಿಲ್ಲ, ಇನ್ನು ಮಾಸ್ತಿ ಹೋಬಳಿಯಲ್ಲಿ ಬರಬೇಕಾಗಿರೋ ದಲಿತ ಮುಖಂಡರು ಬಂದಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯರುಗಳಿಲ್ಲ, ಅಧ್ಯಕ್ಷರುಗಳಿಲ್ಲ. ಅದರಿಂದ ಸರಿಯಾದ ಮಾಹಿತಿ ಸಿಗಲಿಲ್ಲ. ಇದು ಕಾಟಾಚಾರಕ್ಕೆ ಮಾಡ್ತಕ್ಕಂಥ ಒಂದು ಸಭೆ ಅಂತ ನಮಗೆ ಗೊತ್ತಾಗಿದೆ. ಅದರಿಂದ ಮನನೊಂದು ಇವತ್ತು ಸರ್ಕಾರಗಳು ಕೊಟ್ಟಿರ್ತಕ್ಕಂಥ ನಿಯಮಗಳಿರ್ಬೋದು, ಹಕ್ಕುಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕುಗಳೆಲ್ಲೋ ಒಂದು ಹತ್ರ ಕೈ ಚಾಚಿ ಹೋಗ್ತಾ ಇದೆ ಅಂತ ಮನಸ್ಸು ನೊಂದು ಇವತ್ತೆಲ್ಲ ನಮ್ಮ ದಲಿತರ ಮುಖಂಡರು ಈ ಸಭೆ ಬೇಡ, ಮುಂದಿನಗಳಲ್ಲಿ ಎಲ್ಲ ಥರದ್ದು ದೊಡ್ಡವರು ಹಿರಿಯರು ನಮ್ಮ ಕೆಂಬೋಡು ನಾರಾಯಣಣ್ಣವ್ರು ಹೇಳ್ದಂಗೆ ಎಲ್ಲ ಒಂದು ಒಂದು ವಿಶ್ವಾಸಕ್ಕೆ ತೊಗೊಂಡು ಸ್ಟೇಷನಲ್ಲಿರ್ತಕ್ಕಂಥ ಈ ಪೊಲೀಸರು ಏನು ಮಾಡ್ತಾರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಎಲ್ಲ ಎರಡು ಟೇಕಲ್ಲು ಮತ್ತು ಮಾಸಲ್ಲಿ ದಲಿತ ಸಮುದಾಯದ ಏನು ದಲಿತ ಸಂಘಟನೆಗಳು ಹೋರಾಟಗಾರರು ಇದ್ದಾರೆ ನಮ್ಮಲ್ಲಿ, ಅವ್ರನ್ನೆಲ್ಲ ಒಗ್ಗೂಡಿಸಿ ಮತ್ತು ಮುಂದಿನಗಳಲ್ಲಿ ಒಂದು ಸಭೆಯನ್ನು ಮಾಡಲಿ ಅಂತ ನಾವು ಸ್ಟೇಷನಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಆಗ್ಬೋದಲ್ಲ?
ತಿಂಗಳಾಗಿದೆ. ನಾಲ್ಕು ನಾಲ್ಕು ಇದೆ, ನಾ ಹೇಳ್ತೀನಿ ಕೇಳಿ.
ಆರು ತಿಂಗಳಾಗಿದೆ.
ಆ ಸಭೆ ಆದಾಗ ಆ ಸ ಆ ಸಭೆ ಆದಾಗ ಪ್ರತಿಯೊಬ್ಬರಿಗೂ ಹೇಳಿದ್ದೀವಿ ನಾವು, ನಿಮಗೆ ಸರ್ಕಾರದಲ್ಲಿ ಎರಡು ಜೀಪ್ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿಗೆ ಹೋಗಿ ಆ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಎಷ್ಟು ಜನ S C S T meeting ಇದೆ, ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಅವ್ರನ್ನ ಆಹ್ವಾನ ಮಾಡಿ ಎಲ್ಲರನ್ನೂ ದೊಡ್ಡದಾಗಿ ಟೇಕಲ್ ಹೋಬಳಿ ಮತ್ತು ಮಾಸ್ತಿ ಹೋಬಳಿ ಎರಡೂ ಹೋಬಳಿಗಳನ್ನ ಇಲ್ಲಿ ಸಭೆ ಕರೆದು ಇದು ಮಾಡಿ ಅಂತ ಹೇಳಿದ್ದೀವಿ. ಇದರಲ್ಲಿ ಎಚ್ ಶ್ರೀನಿವಾಸ್ ಇದ್ದಾರೆ, ಎಲ್ಲ ಮುಖಂಡರು ಇಲ್ಲಿದ್ದೀವಿ. ಆದರೆ ನಮಗೇನಿಲ್ಲ, ಸರ್ಕಾರ ನಮಗೆ ಬಹುವಳಿ ಕೊಟ್ಟಿದೆ. S C S T meeting ಅಂದರೆ ತಿಂಗಳಿಗೊಂದು ಸಾರಿ ಮಾಡಬೇಕಂತ ಬಹುವಳಿ ಅದು ಸರ್ಕಾರ ಕೊಟ್ಟಿರೋದು. ಆದರೆ ಇವರು ಈ ಸ್ಟೇಷನ್ನಲ್ಲಿ ಅದನ್ನು ಮೊಟಕುಗೊಳಿಸ್ತಾರೆ. ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ ಅದು ಎಸ್ ಪಿ ಹೇಳಿರ್ಬೋದ ಇವರಿಗೆ, ಅಲ್ಲಿ ಇನ್ನೊಬ್ರು ಹೇಳಿರ್ಬೋದ, ನಮ್ಗೆ ಬೇಡ. ಆದರೆ ನಮ್ಮ ಹಕ್ಕುಗಳನ್ನು ಯಾಕೆ ಮೊಟಕುಗೊಳಿಸ್ತಾರೆ? ನಮ್ಮ ಹಕ್ಕದು ಅಟ್ರಾಸಿಟಿ ಅನ್ನೋದು ಸರ್ಕಾರ ಕೊಟ್ಟಿರೋ ಬಹುವಳಿ ನಮಗೆ. ಆದರೆ ಯಾವುದೇ ಇದನ್ನು ಅವರು ನಾಲ್ಕು ತಿಂಗಳಿಗೆ ಐದು ತಿಂಗಳಿಗೆ ಒಂದ್ಸಲ ಕರೆಯೋದು, ನಮ್ಮನ್ನು ಬೇಕಾಬಿಟ್ಟು ಕಳಿಸೋದು ಈ ರೀತಿ ಮಾಡ್ತದೆ. ಆದ್ದರಿಂದ ಇದನ್ನು ಈ ಸಭೆಯನ್ನು ನಾವು ಬಾಯ್ಕಟ್ ಮಾಡ್ತಾ ಇದ್ದೀವಿ.